ಬದುಕಿದಾನೋ ಸತ್ತಿದಾನೋ ನೋಡ್ರೋ, ಕೆಟ್ಟ ಮಾತು ಬಾಯಿ ಬೈ. ಇಮಿಡಿಯೇಟಾಗಿ ನಾನು ಹೋಗಿ ನೋಡಿದ್ರೆ ಯಾರೂ ಇಲ್ಲ ಸರ್. ಎಲ್ಪ್ ಮಾಡೋಕ್ಕೂ ಯಾರೂ ಇಲ್ಲ ನಮ್ಮ.
ಬಿಟ್ಟು ತೋರ್ಸೋಕೆ ಬಿಡ್ತಾಯಿಲ್ಲ ನಮ್ಗೆ ಪೊಲೀಸ್ನವರು. ಆಮೇಲೆ ಕೇಳ್ಕೊಡೋದಕ್ಕೆ ಸರಿ ನೋಡಪ್ಪ ಅಂದರು.
ಅದರ ಮೇಲೆ ಶಂಕಿತ ಆರೋಪಿಗಳನ್ನ ಕರ್ಕೊಂಡು ಬಂದಿದ್ವಿ. ಅವ್ರಿಗೆ ವಿಚಾರಣೆ ನಡೀತಾ ಇದೆ.
Bengaluru ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಅಂದಿನ ನಂತರ ಬೆಂಗಳೂರು ಸುತ್ತಮುತ್ತಲಿರುವಂತಹ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಈ ಭೂಮಿಯ ಬೆಲೆ ಗಗನಕ್ಕೇರ್ತಾ ಇದ್ದಂತೆ ಸಂಬಂಧಗಳು ಕೂಡ ಹಾಗೆ ಬಿರುಕು ಕಾಣಲು ಆರಂಭಿಸಿದವು. ದಾಯಾದಿಗಳ ನಡುವೆಯೇ, ಅಂದ್ರೆ ಅಣ್ಣ ತಮ್ಮಂದಿರ ನಡುವೆಯೇ ಕಲಹಗಳು ಆರಂಭ ಆಗೋಯ್ತು. ಇದು ಯಾವ ಮಟ್ಟಕ್ಕೆ ಅಂದ್ರೆ ಕೊಲೆಗಳಾಗುವ ಮಟ್ಟಕ್ಕೂ ಕೂಡ ಹೋಗಿ ತಲುಪಿದೆ. ಇದಕ್ಕೆ ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿರುವಂತ ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತ ವಿಟ್ಟಸಂದ್ರದಲ್ಲಿನ ಇಲ್ಲಿ ದೊಡ್ಡಪ್ಪ ಮತ್ತು ಚಿಕ್ಕಪ್ಪನ ಮಕ್ಕಳ ನಡುವೆ 6 ಎಕರೆ ಭೂಮಿ ಇದು ಭಾಗ ಆಗಿರಲಿಲ್ಲ. ಈ ವಿಚಾರವಾಗಿ ಇದೀಗ ಅಣ್ಣ ತಮ್ಮಂದಿರ ನಡುವೆ ಒಂದಷ್ಟು ತಿಕ್ಕಾಟ ನಡೀತಾ ಇತ್ತು. ನಿನ್ನೆ ನ್ಯಾಯಕ್ಕೆಂದು ಕರೆದು ಅವನನ್ನ ಅತ್ಯಂತ ಬರ್ಬರವಾಗಿ ತಮ್ಮನೇ ಕೊಲೆ ಮಾಡಿದಂತ ಒಂದು ದಾರುಣ ಘಟನೆ ನಡೆದಿದೆ. ಇದು ಈ ಒಂದು ಭೂಮಿಗಾಗಿಯೇ ನಡೆದಂತ ಕೊಲೆ ಯಾವ ಮಟ್ಟಕ್ಕೆ ಸಂಬಂಧಗಳು ಬಂದು ತಲುಪಿದೆ. ಹಣವೇ ಮುಖ್ಯವಾಯಿತು, ಮಣ್ಣೇ ಮುಖ್ಯವಾಯಿತು ಹೊರತು ಸಂಬಂಧಗಳಿಗೆ ಬೆಲೆ ಇಲ್ಲದಂತಾಗಿದೆ. ಈ ದಾರುಣ ಘಟನೆಯಿಂದ ಈ ಒಂದು ಕುಟುಂಬದ ಆಧಾರ ಸ್ತಂಭವನ್ನ ಕಳೆದುಕೊಂಡಂತ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಅವರಿಗೆ ಆಕಾಶವೇ ಕಳಚಿ ಬಿದ್ದಂತಾಗಿದೆ. ಈಗ ಆರೋಪಿಯನ್ನ ಎಲೆಕ್ಟ್ರಾನಿಕ್ ಸಿಟಿ ಇನ್ಸ್ಪೆಕ್ಟರ್ ನವೀನ್ ಮತ್ತು ಅವರ ತಂಡ ಬಂಧಿಸಿದ್ದಾರೆ. ಈ ಒಂದು ಘಟನೆಯ ಬಗ್ಗೆ ಮೃತನ ಮಡದಿ, ಮಾವ ಮತ್ತೆ ಪೊಲೀಸ್ನವರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಹೌದು, ಈ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಈ ಸುರದ್ರೂಪಿ ಯುವಕನ ಹೆಸರೇ ವೇಣುಗೋಪಾಲ್. ಈತ ವಿಟ್ಟಸಂದ್ರದ ನಿವಾಸಿಯಾಗಿದ್ದಾನೆ. ಇವರು ಮತ್ತೊಂದು ಭಾವಚಿತ್ರದಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ಕೊಲೆ ಆರೋಪಿ ರಾಧಾಕೃಷ್ಣ. ಹೀಗೆ ಹಣೆಗೆ ತಿಲಕ ಹಚ್ಕೊಂಡ್ಬಿಟ್ರೆ ಏನ್ರಿ ಬಂತು, ಇವನ ಮನಸ್ಸು ಕೊಳಕಾಗಿರ್ತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿದೆ. ಈ ಮನುಷ್ಯ ತನ್ನ ಚಿಕ್ಕಪ್ಪನ ಮಗನನ್ನ ಎಲ್ಲಿ ಆ ಒಂದು ಭೂಮಿಯನ್ನ ಭಾಗ ಮಾಡ್ಕೊಳ್ಬೇಕಾಗಿತ್ತು, ಅಲ್ಲಿ ಭಾಗ ಆಗಿರ್ಲಿಲ್ಲ. ಒಂದಷ್ಟು ತಿಕ್ಕಾಟಗಳು ನಡೀತಲೇ ಇದ್ವು. ಈ ಒಂದು ನಿರ್ಮಾಣವಾಗ್ತಿದ್ದಂತ ಸ್ಥಳಕ್ಕೆ ವೇಣುಗೋಪಾಲ್ ರೆಡ್ಡಿಯನ್ನ ರಾಧಾಕೃಷ್ಣ ಕರೆಸ್ಕೊಳ್ತಾನೆ. ಅಲ್ಲಿ ಮಾತಿಗೆ ಮಾತು ಬೆಳೆಯುತ್ತೆ. ಇದು ವಿಕೋಪಕ್ಕೆ ಹೋಗಿ ಅಲ್ಲೇ ಇದ್ದಂತಹ ಚಡಿಕೆಯಿಂದ ಏಕಾಏಕಿ ವೇಣುಗೋಪಾಲ್ ರೆಡ್ಡಿಗೆ ಹೊಡೆದು ಅತ್ಯಂತ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ನಂತರ ವೇಣುಗೋಪಾಲ್ ರೆಡ್ಡಿ ಹತ್ರ ಇದ್ದಂತ ಫೋನ್ ನಿಂದಲೇ ಅವರ ಮಡದಿಗೆ ಫೋನ್ ಮಾಡಿ ನಿನ್ ಗಂಡ ಬದುಕಿದ್ದಾನೋ ಇಲ್ವೋ ಬಂದ್ ನೋಡು ಅಂತೇಳಿ ಮಾತನಾಡಿದ್ರಂತೆ. ಇದು ಎಷ್ಟು ಕ್ರೂರ, ಎಷ್ಟು ಕೊಳಕಿನ ಮನಸ್ಸು ಅನ್ನುವಂಥದ್ದು ಗೊತ್ತಾಗುತ್ತೆ. ಮೃತನ ಮಡದಿ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹೋಗಿದ್ದು ವಿತಿನ್ 10-15 ಮಿನಿಟ್ಸ್ ಕಾಲ್ ಬಂತು ಸರ್.
ಯಾರು ಫೋನ್ ಮಾಡಿದ್ದು?
ನಮ್ಮ ಯಜಮಾನ್ರ ಫೋನಿಂದ ಬಂತು. ಸೌಂಡು ರಾಧಾಕೃಷ್ಣ ಅವ್ರದ್ದು ಇನ್ನೂ 4-5 ಜನದ್ದು ಸೌಂಡ್ ಬರ್ತಾಯಿತ್ತು. ಬದುಕಿದಾನೋ ಸತ್ತಿದಾನೋ ನೋಡ್ರೋ, ಕೆಟ್ಟ ಮಾತು ಬಾಯಿ ಅಂತ ಹೇಳಿದ್ರು.
ಹೌದು,
ಆ ಇಮಿಡಿಯೇಟಾಗಿ ನಾನು ಹೋಗಿ ನೋಡಿದ್ರೆ ಯಾರೂ ಇಲ್ಲ ಸರ್, ಹೆಲ್ಪ್ ಮಾಡೋಕ್ಕೂ ಯಾರೂ ಇಲ್ಲ. ನಮ್ಮ ರಿಲೇಷನ್ ಅವ್ರ ಅಕ್ಕಪಕ್ಕ ಮನೆಗಳಿದೆ, ಅವರು ಬಂದು ಕಾಪಾಡಿಲ್ಲ ಸರ್.
ಊರೆಲ್ಲ ಅವರು ಪಡೀಲಿ ವಂಶ ರೆಡ್ಡಿಗಳೇ ಅವರೆಲ್ಲ.
ಹೌದು, ಈ ಒಂದು 6 ಎಕರೆ ಭೂಮಿ ಇವತ್ತು ಕೋಟ್ಯಾಂತರ ರು ಬೆಲೆ ಬಾಳುತ್ತೆ. ಒಂದಷ್ಟು ಭಾಗಗಳು ಮಾಡ್ಕೊಳ್ಬೇಕಾದ್ರೆ ಆಚೆ ಈಚೆ ಆಗಿದ್ರೆ ಏನು ಗಂಟೇನು ಹೋಗ್ತಿರ್ಲಿಲ್ಲ. ಈಗ ಈ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂತ ಇಬ್ಬರ ಮಕ್ಕಳ ತಂದೆಯಾಗಿದ್ದಂತ ವೇಣುಗೋಪಾಲ್ ರೆಡ್ಡಿಯನ್ನ ಹತ್ಯೆ ಮಾಡಿದ್ದಾರೆ. ಇದರ ಬಗ್ಗೆ ಅವ್ರ ಮಾವ ಹೇಳಿದ್ದೇನು ನೋಡೋಣ ಬನ್ನಿ.
8 ವರ್ಷ ಆಯ್ತು ಮದುವೆಯಾಗಿ, ಯಾವತ್ತೂ ಯಾವ ತಂದೆಗೆ ಹೋಗಿಲ್ಲ ಅವನು. ಈ ಥರ ಮಾಡಿಬಿಟ್ರು ನಮ್ಮ ಮನೆಯವನು. ಏನೋ ನೀವೇ ದಯವಿಟ್ಟು ಕಾಪಾಡ್ಬೇಕು ಸರ್, ಏನೋ ನ್ಯಾಯ ಮಾಡ್ಬೇಕು ಸರ್.
ನಿಮಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್?
ನಮಗೂ ನಾ 5 ಗಂಟೆಗೆ ಫೋನ್ ಮಾಡ್ತಾರೆ. ನಾನು ತಮಿಳ್ನಾಡು ಗುಡಿಯಾತ್ತಾಗಿದ್ದೀನಿ, ನಾನು ಏನೋ ಕೆಲಸ ಮೇಲೆ ಹೋಗಿದ್ದೀನಿ. 5 ಗಂಟೆಗೆ ಫೋನ್ ಮಾಡಿದ್ರು. 8 ಗಂಟೆಗೆ 7:30 ಬಂದಿದ್ದೀನಿ ನಾನು. 7:30 ಪೊಲೀಸ್ ಬಂದರು, ಹಂಗೆ ಆಮ್ನಿ ಬಂದುಬಿಟ್ರು. ನಾವು ಕೇಸ್ ಕೊಡೋಕೆ ಹೋಗಿದ್ವಿ. ಅಷ್ಟು ಮಾತ್ರ ಗೊತ್ತು, ನಾವು ನೋಡಿಲ್ಲ. ಬಿಟ್ಟು ತೋರ್ಸೋಕೆ ಬಿಡ್ತಾರಲ್ಲ ನಮ್ಗೆ ಪೊಲೀಸ್ನವರು. ಆಮೇಲೆ ಕೇಳ್ಕೊಡಿದ್ದಕ್ಕೆ ಸರ್ ನೋಡಪ್ಪ ಅಂದರು.
ನಿಮಗೆ ನಿಮಗೆ ಬಂದಾಗ ಏನು ಗೊತ್ತಾಯಿತು ಸರ್ ನಿಮಗೆ ಅಂತ?
ನಮ್ಗೇನು ಅರ್ಥ ಆಗಿಲ್ಲ ಸರ್. ನಾವು ಏನು ಗದ್ದಲಾಯ್ತು 7:30 ಬಂದಿದ್ದು ನಾನು 7:30ಗೆ.
ಹ್ಞೂ ಹ್ಞೂ
ನಮಗೇನು ಅರ್ಥ ಆಗಿಲ್ಲ. ಅಲ್ಲಿ ಅಕ್ಕಪಕ್ಕ ಅವ್ರನ್ನ ಕೇಳಬೇಕು ಸ್ವಲ್ಪ ಕರೆಕ್ಟಾಗ. ನಮ್ಗೆ ಕೇಳೋಕ್ಕೂ ನಮಗೂ ನನ್ನ ಐಡಿಯಾ ಏನು ಬಂದಿಲ್ಲ.
ಹ್ಞೂ
ಇಲ್ಲ ಪೊಲೀಸ್ನವ್ರು ಏನೋ ಪೊಲೀಸರು ಅವ್ರ ಸ್ವಲ್ಪ ಕ್ಯಾರ್ ತಗೊಂಡು ಆ ಪಕ್ಕ ಅಕ್ಕಪಕ್ಕ ಕೆಲಸ ಮಾಡ್ತಾಯಿದ್ರು.
ನಾವು ಬಂದವಾಗ.
ಹ್ಞೂ.
ಅವ್ರನ್ನೆಲ್ಲ ವಿಚಾರಿಸಿ ಮಾಡಿದ್ರೆ ಪಕ್ಕ ಸೂಟಿ ಸಿಗ್ತದೆ.
ಈ ಒಂದು ವಿಟ್ಸಂದ್ರದಲ್ಲಿರ್ತಕ್ಕಂತಹದ್ದು ಈ ಒಂದು ಭೂಮಿಗಾಗಿಯೇ ಚಿಕ್ಕಪ್ಪನ ಮಗನನ್ನ ಅತ್ಯಂತ ಬರ್ಬರವಾಗಿ ರಾಧಾಕೃಷ್ಣ ಕೊಲೆ ಮಾಡಿದ್ದಾನೆ. ಈ ವಿಷಯ ಪೊಲೀಸ್ನವರ ಗಮನಕ್ಕೆ ಬಂದ ಕೂಡಲೇ ಎಲೆಕ್ಟ್ರಾನಿಕ್ ಸಿಟಿ ಇನ್ಸ್ಪೆಕ್ಟರ್ ನವೀನ್ ಮತ್ತು ಅವರ ತಂಡ ಈಗ ರಾಧಾಕೃಷ್ಣನನ್ನ ದಸ್ತಗಿರಿ ಮಾಡಿದ್ದಾರೆ. ಹಾಗೆ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಒಂದು ಘಟನೆಯ ಬಗ್ಗೆ ಡಿಸಿಪಿ ಸಾರಾ ಫಾತಿಮಾ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ವೇಣುಗೋಪಾಲ್ ರೆಡ್ಡಿ ಅವ್ರದ್ದು ನಿನ್ನೆ ಏನು ಎಲೆಕ್ಟ್ರಾನಿಕ್ ಸಿಟಿದಲ್ಲಿ ವಿಟ್ಲಸಂದ್ರದಲ್ಲಿ ಕೊಲೆ ಪ್ರಕರಣ ನಡೆದಿದೆಯಲ್ಲ, ಅದರ ಮೇಲೆ ಶಂಕಿತ ಆರೋಪಿಗಳನ್ನ ಕರ್ಕೊಂಡು ಬಂದಿದ್ವಿ. ಅವ್ರಿಗೆ ವಿಚಾರಣೆ ನಡೀತಾ ಇದೆ. ವಿಚಾರಣೆ ಮುಕ್ತಾಯ ನಂತರ ದಸ್ತಗಿರಿ ಕ್ರಮ. ಅವ್ರದ್ದು ತಂದೆ ಮತ್ತು ಚಿಕ್ಕಪ್ಪ ಯಾರು ಮೃತರಾಗಿದ್ದಾರೆ, ಅವ್ರದ್ದು ಒಂದು 6 ಎಕರೆ ಜಮೀನಿದೆ. ಆ ಜಮೀನು ಇನ್ನೂ ಡಿಸ್ಟ್ರಿಬ್ಯೂಟ್ ಆಗಿರಲಿಲ್ಲ ಕಸಿನ್ಸಲ್ಲಿ. ಆ ಸಂಬಂಧ ಗಲಾಟೆ ನಡೀತಾ ಇತ್ತು. ಹೈಕೋರ್ಟಲ್ಲೂ ಒಂದು OS ನಡೀತಾ ಇದೆ, ರಾಜಿ ಪಂಚಾಯತಿಗಳಾಗ್ತಾ ಇತ್ತು. ನಿನ್ನೆ ಅದೇ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂದ್ಕೊಂಡು ಅವರು ಬಂದು ಪ್ರಶ್ನೆ ಮಾಡಿದಾಗ ಗಲಾಟೆ ಮಾಡ್ಕೊಂಡಿದ್ದಾರೆ ಜಾಗದ.
ಕೇಸಲ್ಲಿ ಏನಾದರೂ ಅವ್ರ ಆರೋಪಿಗಳ ಹಿನ್ನೆಲೆ ಏನಾದರೂ?
ಅವರಿಗೆ ಕಸಿನ್ಸ್ ಒಂದೇ ಕುಟುಂಬದವರು ಇರೋದ್ರಿಂದ ಗಲಾಟೆ ಆಗಿದೆ. ಅವ್ರಿಗೆಲ್ಲ ಕರ್ಕೊಂಡು ಬಂದಿದ್ವಿ ವಿಚಾರಣೆಗೆ. ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಒಟ್ಟಿನಲ್ಲಿ ಈ ಒಂದು ಕೊಲೆ ಆಸ್ತಿಗಾಗಿಯೇ ನಡೀತು ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಇಂತಹ ಕೊಲೆಗಡುಕರಿಗೆ ಏನ್ ಹೇಳಬೇಕು? ಈಗ ಇವನು ತನ್ನ ತಮ್ಮನನ್ನೇ ಕೊಂದು ಜೈಲು ಪಾಲಾದ. ಈಗ ಆ ಒಂದು ತಮ್ಮನ ಕುಟುಂಬಕ್ಕೆ ಹೊಣೆ ಯಾರು, ಆ ಕುಟುಂಬದ ಸ್ಥಿತಿ ಏನು ಎನ್ನುವಂಥದ್ದೇ ಈಗ ಎಲ್ಲರ ಕರುಳು ಚುರ್ರೆನ್ನಿಸ್ತಾ ಇದೆ. ಆಸ್ತಿಗಳಿಗಾಗಿ ಹೀಗೆ ಹೊಡೆದಾಡ್ಕೊಂಡು ಸಾಯುವ ಬದಲು ಒಂದಷ್ಟು ನ್ಯಾಯ ಪಂಚಾಯಿತಿ ಮಾಡಿ ಇತ್ಯರ್ಥ ಮಾಡ್ಕೊಂಡಿದ್ರೆ ಆ ಕುಟುಂಬವು ನೆಮ್ಮದಿಯಾಗಿರ್ತಿದ್ದು, ಇವರು ಕೂಡ ಜೈಲಿಗೆ ಹೋಗುವಂತ ಪ್ರಮೇಯ ಬರ್ತಿರ್ಲಿಲ್ವೇನೋ ಅಂತ ಅನ್ಸುತ್ತೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.